Bagalkot ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ ಕನ್ನಡ ಜ್ಯೋತಿ ರಥಯಾತ್ರೆಗೆ ಅದ್ದೂರಿ ಸ್ವಾಗತ ಹಾಗೂ ಬೀಳ್ಕೊಡುಗೆ. ಕರ್ನಾಟಕ ಎಂದು ಮರುನಾಮಕರಣಗೊಂಡ 50ರ ವಸಂತ ಪೂರ್ಣಗೊಂಡ ನೆನಪಿನಲ್ಲಿ ಕರ್ನಾಟಕ ಸಂಭ್ರಮ 50ರ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಜ್ಯೋತಿ ಹೊತ್ತು ರಥಯಾತ್ರೆಯ ಪಟ್ಟಣದಿಂದ ಬೀಳಗಿ ತಾಲೂಕಿನ ಉಪ ತಹಶೀಲ್ದಾರಾದ ಆನಂದ್ ಕೋಲಾರ ಮತ್ತು ತಾಲೂಕು ಪಂಚಾಯಿತಿ ಇಒ ಆದ ಸಿದ್ದು ನಕ್ಕರಗುಂದಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಎಸ್ ಆದಾಪುರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ದೇವೇಂದ್ರ ದನ್ಪಾಲ್, ಸಂಗಪ್ಪ ಕಂದಗಲ್ ಹಾಗೂ ಕನ್ನಡದ ಅಭಿಮಾನಿಗಳು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ರಿಯಾಜ್ ಅತ್ತಾರ್ ಜೊತೆ ಕಾಜುಮೈನುದ್ದೀನ್ ತಹಶೀಲ್ದಾರ್, JK news Kannada, Bilagi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಪಟ್ಟಣದಲ್ಲಿ ಕನ್ನಡದ ಕರ್ನಾಟಕದ ಒಂದು 50ನೇ ವರ್ಷದ ಸುವರ್ಣ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ, ವೈಭವದಿಂದ ನಾವು ರಥವನ್ನು ಅತ್ಯಂತ ವೈಭವದಿಂದ ಸ್ವಾಗತ ಮಾಡಲಾಯಿತು. ಇಡೀ ನಮ್ಮ ತಾಲೂಕಾ ಆಡಳಿತದ ಮುಂಭಾಗದಲ್ಲಿ, ವಿಧಾನಸೌಧದ ಮುಂಭಾಗದಲ್ಲಿ ಅತ್ಯಂತ ಎಲ್ಲ ಪ್ರೌಢಶಾಲೆ ಇರ್ಬೋದು, ಹಾಗೆ ಕಾಲೇಜು ಇರ್ಬೋದು, ಪ್ರಾಥಮಿಕ ಇರ್ಬೋದು, ಎಲ್ಲ ವಿದ್ಯಾರ್ಥಿಗಳು ಅತ್ಯಂತ ಸಡಗರದಿಂದ, ಸಂಭ್ರಮದಿಂದ ನಮ್ಮ ಕನ್ನಡ ನಾಡಿನ ರಥವನ್ನು ಅತ್ಯಂತ ವೈಭವದಿಂದ ಎಳೆಯುವಂಥ ಕಾರ್ಯಕ್ರಮವನ್ನು ಕೂಡ ಮಾಡಲಾಯಿತು. ಕರ್ನಾಟಕ ನಾಮಕರಣ ಆಗಿ 50 ವರ್ಷಗಳ ಗತಿಸಿದವು. ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ ಎಂಬ ಘೋಷವಾಲಕ ನಮ್ಮ ಕನ್ನಡ ನಾಡಿನ ಶ್ರೇಷ್ಠತೆಯನ್ನು ಸಾರುವಂಥ, ಕನ್ನಡ ಸಾಹಿತ್ಯವನ್ನು ಉಳಿಸಿ ಬೆಳೆಸುವಂಥ ಒಂದು ಪ್ರಯತ್ನ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರವು ಅತ್ಯಂತ ಮುತುವರ್ಜಿಯಿಂದ ಒಂದು ವಿಶೇಷ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದೆ. ಅದೆಲ್ಲ ನಮ್ಮ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ನೀಡಿದಂಥ ಅಮೋಘ ಸಾಹಿತ್ಯ ಪರಂಪರೆಯನ್ನು ಕೊಟ್ಟಂತಹ ಎಲ್ಲ ಸಾಹಿತಿಗಳು ಕೂಡ, ಹಾಗೆ ಈ ಕನ್ನಡ ಸಾಹಿತ್ಯ ಮಾನವನ್ನು ಬೆಳೆಸ್ತಕ್ಕಂಥ ಎಲ್ಲರಿಗೂ ಕೂಡ ಚಿರಾಗಲಿ ಅಂತ ಹೇಳ್ತಾ, ಜೊತೆಗೆ ಕರ್ನಾಟಕ ಇಡೀ ಅಖಂಡವಾಗಿರ್ತಕ್ಕಂಥ ಕರ್ನಾಟಕ, ನಾವೆಲ್ಲರೂ ಒಂದೇ, ಜಾತಿ, ಧರ್ಮ, ಮತ, ಕುಲ ಎಲ್ಲರೂ ಒಂದೇ ಎನ್ನುವ ಹಾಗೂ ಮೂಲಕ ನಮ್ಮ ಇಡೀ ಕರ್ನಾಟಕವನ್ನು ನಾವು ಇಡೀ ಕರ್ನಾಟಕ ಕವಿರಾಜ ಮಾರ್ಗದಲ್ಲಿ ಇಡೀ ನಾವು ಹೇಳ್ತಾ ಇದ್ವಿ, ಕಾವೇರಿಯಿಂದ ಗೋದಾವರಿ ನದಿ ಇರತಕ್ಕಂಥ ನಾಡೇ ಕನ್ನಡ ನಾಡು ಕರ್ನಾಟಕ ಅಂತೇಳಿ. ಅಂದರೆ ಕಪ್ಪು ಮಣ್ಣಿನ ನಾಡನ್ನೇ ನಾವು ಕರ್ನಾಟಕ ಅಂತ ನಾವು ನೋಡ್ತೀವಿ. ಜೊತೆಗೆ ತಮಿಳಿನ ಶಿಲಪ್ಪಧಿಕಾರಂ ಎಂಬ ಕೃತಿಯಲ್ಲಿ ಕೂಡ ನಾವು ಕನ್ನಡ ಬಗ್ಗೆ, ಅಂದರೆ ಕರ್ನಾಟಕದ ಬಗ್ಗೆ, ಅಂದರೆ ಎತ್ತರದ ಪ್ರದೇಶ, ಕಪ್ಪು ಮಣ್ಣಿನ ನಾಡು ಎಂಬ ವರ್ಣನೆಯನ್ನು ಕೂಡ ಕರೀತಾ ಇದೆ. ಹಾಗಾಗಿ ನಾವು ಕನ್ನಡ ಕರ್ನಾಟಕವನ್ನು ಹೆಸರಾಯಿತು ಉಸಿರಾಗಲಿ ಎಂಬ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.